ಅವರ ಕೇಕೆ, ನಗು, ಚಟುವಟಿಕೆಯ ಓಡಾಟ, ಕಣ್ಣು ಕೋರೈಸುವ ಉಡುಪುಗಳು ವಾತಾವರಣಕ್ಕೆ ಕಳೆ ಏರಿತು. ಅಪ್ಪಾಜಿ, ಯಾರು ಬಂದಿದ್ದಾರೆ ನೋಡಿ, ಪರಿಮಳ ನಗುತ್ತಾ ಅಭಿರಾಮಿಯನ್ನು ಮುಂದೆ ನಿಲ್ಲಿಸಿದ್ಲು. ಆಳೆತ್ತರದ ಆರಾಮ ಆಸನದಲ್ಲಿ ಒರಗಿ ಕುಳಿತಿದ್ರು ಸುರೇಂದ್ರನಾಥ್ ಜೈನ್. ಅಭಿರಾಮಿಯನ್ನು ನೋಡುತ್ತಲೇ ಅವರ ಮುಖದಲ್ಲಿ ಹೂನಗೆ ಅರಳಿತು. ಆವೋ ಬೇಟಿ, ಚೆನ್ನಾಗಿದೆಯೇನಮ್ಮ? ಅವರ ಧ್ವನಿಯಲ್ಲಿ ತುಂಬಿದ ವಾತ್ಸಲ್ಯಕ್ಕೆ ಅವಳು ಕರಗಿ ಹೋದ್ಲು. ಮರುಕ್ಷಣವೇ ಅವಳ ಬೈತಲೆಯ ಮೇಲೆ ಸೆರಗು ಹೊದ್ದು ಅವರ ಕಾಲ್ ಮುಟ್ಟಿ ನಮಸ್ಕರಿಸಿದಾಗ ಸುರೇಂದ್ರನಾಥ್ ಹಾಗೂ ಪರಿಮಳ ಒಂದು ಕ್ಷಣ ತಬ್ಬಿಬ್ಬುಗೊಂಡ್ರು. ಜೈನರ ಸಂಪ್ರದಾಯ ಅನುಸರಿಸುವಂತೆ ಅವಳು ವರ್ತಿಸಿದ್ದು ಇಬ್ಬರಿಗೂ ಅಚ್ಚರಿ ಎನಿಸಿತು. ಪರಿಮಳ ಸವರಿಸಿಕೊಂಡು ನಗುತ್ತಾ, ನಮ್ಮ ಪೂರ್ತಿ ಫ್ಯಾಮಿಲಿಯನ್ನು ನೀನ್ ಮೀಟ್ ಮಾಡೇ ಇಲ್ಲ ಅಲ್ವಾ ಅಭಿರಾಮಿ? ನನ್ನ ಯಜಮಾನ್ರನ್ನು ನನ್ನ ಮಗ ಎನ್ನುತ್ತಿದ್ದಂತೆ ಅಭಿರಾಮಿ ಹುಬ್ಬುಗಳು ನವಿರಾಗಿ ಗಂಟಾಕಿದವು. ನಮ್ಮ ಯಜಮಾನ್ರು ದೀಪಕ್ ರಾಥೋಡ್ ಅಂತ, ಈಗ ಅವರಿಲ್ಲಿಲ್ಲ. ಆ ಹೆಸರು ಕೇಳಿದೊಡನೆ ಅಭಿರಾಮಿ ಯಾರೋ ಬಡಿದೆಬ್ಬಿಸಿದಂತೆ ಭಾಸವಾಯಿತು. ಇಲ್ಲ ಇಲ್ಲ ಅಂದ್ರೆ? ಕನಸಿನಲ್ಲಿ ಇರುವವಳಂತೆ ಪ್ರಶ್ನಿಸಿದ್ಲು. ಪರಿಮಳ ಭುಜ ಕುಣಿಸಿ ಹಗುರವಾಗಿ ನಕ್ಕು, ಯಥಾ ಪ್ರಕಾರ ಬಿಸ್ನೆಸ್ ಟ್ರಿಪ್ ಅಂತ ಕೊರಿಯಾಗೆ ಹೋಗಿದ್ದಾರೆ ಎಂದು ವಿವರಣೆ ನೀಡುತ್ತಿದ್ದಂತೆ ಹಿಂದಿನಿಂದ ಬರುವಾಗ ನನಗೋಸ್ಕರ ಡಿಜಿಟಲ್ ಕ್ಯಾಮ್ರಾ ಮತ್ತು ಲ್ಯಾಪ್ಟಾಪ್ ತಂದುಕೊಡ್ತೀನಿ ಅಂತ ಹೇಳಿದ್ದಾರೆ. ಹಿಂದಿನಿಂದ ಬಂದ ಧ್ವನಿ ಕೇಳಿ ಅಭಿರಾಮಿ ಬೆಚ್ಚಿದ್ಲು. ಆ ಧ್ವನಿ, ಅದೇ ಮಾತುಗಾರಿಕೆ, ಸ್ವರ ಗಡುಸಾಗಿದ್ರೂ ಪ್ರತಿಯೊಂದು ಪದದಲ್ಲೂ ಮಾಧುರ್ಯ ತುಂಬಿಕೊಂಡು ಮಾತನಾಡುವ ರೀತಿ ತಾನು ಎಂದಿಗೂ ಮರೆಯುವಂತಿಲ್ಲ. ಅವಳು ಹಿಂತಿರುಗಿ ನೋಡಿದೊಡನೆ ಅತ್ಯದ್ಭುತ ಕಂಡವಳಂತೆ ದಿಗ್ಭ್ರಾಂತಳಾದ್ಲು. ಇವನು ಇವನು ಇವನೇ ಅಲ್ವೇ? ಇಷ್ಟು ಕಾಲದ ನಂತರ ಮತ್ತೆ ತನ್ನ ಮುಂದೆ? ಅವಳ ಎದೆ ಬಡಿತ ವೇಗಗೊಂಡಿತು. ಕಾಲುಗಳು ಸ್ಥಿರಗೊಂಡವು. ತಾನು ಸಮತೆ ತಪ್ಪಿ ಬೀಳಬಾರದೆಂದು ತಕ್ಷಣವೇ ಅಲ್ಲೇ ಇದ್ದ ಸೋಫಾದ ಹಿಡಿಯನ್ನು ಬಿಗಿಯಾಗಿ ಹಿಡ್ಕೊಂಡ್ಳು. ಇವರು ಯಾರು ಗೊತ್ತಾಯ್ತಾ? ಪರಿಮಳ ನಗುತ್ತಾ ಮಗನನ್ನು ಕೇಳಿದಾಗ ಅವನು ಗೊಂದಲದಿಂದ ಅಭಿರಾಮಿ ಎತ್ತ ನೋಡಿದ. ನಹಿ ಮಾಜಿ, ಗೊತ್ತಾಗಿಲ್ಲ. ಭರತ್ ಹೆಂಡತಿ ಅಭಿರಾಮಿ. ಹೋ, ಅವನು ಉದ್ಗಾರ ತೆಗೆದಾಗ ಅಭಿರಾಮಿ ಕಣ್ಣರಳಿಸಿ ಅವನನ್ನೇ ನೋಡುತ್ತಿದ್ಲು. ಹೌದು, ಅದೇ ಹೋಲಿಕೆ, ನಸುಗೆಂಪಿನ ಮೈಬಣ್ಣ, ತಲೆಯ ತುಂಬ ಗುಂಗುರು ಕೂದಲು, ಮೀಸೆ ಇಲ್ಲದ ಮುಖ, ಅದರಲ್ಲೂ ಮಾದಕತೆ ಇಣುಕುತ್ತಿದ್ದ ಮುಖಭಾವ. ಅಭಿರಾಮಿ, ಯಾಕೆ ಹಾಗೆ ನೋಡ್ತಿದೀಯ? ಇವನು ನನ್ನ ಮಗ ಪ್ರಭುಂಜನ್ ಪರಿಮಳ ಹೇಳಿದಾಗ ಅಭಿರಾಮಿಗೆ ಮಿಂಚು ಹೊಳೆದಂತಾಗಿ ನಿಂತಲ್ಲೇ ನವಿರಾಗಿ ಕಂಪಿಸಿದ್ಲು. ಪ್ರಭುಂಜನ್, ಅವನೇ ಅವನೇ, ನಿಸ್ಸಂದೇಹವಾಗಿ ಅವನೇ. ಒಮ್ಮೆಗೆ ಧುಮುಕಿದಳು ಜಲಪಾತ ಒಂದು ತನ್ನನ್ನೇ ಆವರಿಸಿಕೊಂಡಂತೆ, ಯಾವುದೋ ಸುಮಧುರ ಸಂಗೀತ ಆಲಿಸಿ ಮೈಯೆಲ್ಲ ರೋಮಾಂಚನವಾದಂತೆ, ತನ್ನ ಸುತ್ತಲೂ ಕಾಮನ ಬಿಲ್ಲಿನ ವರ್ಣಗಳು ಹಬ್ಬಿ ನಿಂತಿತ್ತಂತೆ.
ಕಣ್ಣು ಕೂರೈಸುವಂಥ ಬಣ್ಣ ಬಣ್ಣದ ಹೂಗಳು ಅರಳಿ ಸುಗಂಧ ಬೀರಿದಂತೆ ಅವಳ ಭಾವೋದ್ವೇಗದಿಂದ ನವಿರಾಗಿ ನಡುಗಿ ಹೋದ್ಲು. ಆದರೆ ಒಂದು ಕ್ಷಣ ಮಾತ್ರ. ನಂತರ ವಾಸ್ತವಕ್ಕೆ ಬಂದು ಮುಖ ಮಾಡಿ ನಿಂತಂತೆ ಅವಳ ಮುಖಭಾವದ ಹತಾಶೆ ಮೂಡಿತು. ಬಹಳ ಪ್ರಯಾಸದಿಂದ ತುಟಿಗಳನ್ನು ಅರಳಿಸಿ ಅವನಿಗೆ ಕೈ ಮುಗಿದ್ಲು. ನಿಮಗೆ ಹಿಂದಿ ಬರುತ್ತಾ? ಅವನು ಕೇಳಿದಾಗ ಅವನ ದನಿಯನ್ನು ಆಲಿಸುತ್ತಾ ಅಭಿರಾಮಿ ಹಾಗೆಯೇ ಮೈ ಮರೆತು ನಿಂತಳು. ಪರಿಮಳ ನಗುತ್ತಾ, ನಿನ್ನ ಗರ್ಲ್ ಫ್ರೆಂಡ್ಸ್ ಗುಂಪಿಗೆ ಸೇರಿದವಳು ಅಂದ್ಕೊಂಡಿದೆಯೇನು ಪಟಪಟ ಅಂತ ಹಿಂದಿ ಮಾತನಾಡೋಕೆ? ಅವಳು ಅನಂತಪುರದಿಂದ ಬಂದಿರೋದು. ಕನ್ನಡ, ತೆಲುಗು, ಇಂಗ್ಲಿಷ್ ಮೂರೇ ಭಾಷೆ ಬರೋದು ಹಾಗಂತ ಭರತ್ ಹೇಳಿದ ನೆನಪು ಅಲ್ವಾ ಅಭಿರಾಮಿ ಎಂದು ಕೇಳಿದಾಗ ಅವಳು ಬಲವಂತವಾಗಿ ನಗಲೇಬೇಕಾಯಿತು. ಪ್ರಭಂಜನ್ ಅವಳ ಎದುರಿಗೆ ನಿಂತು, ಅಭಿರಾಮಿ ನಾನು ಹಾಗೆ ಕರೀಬಹುದು ತಾನೆ ಎಂದು ಕೇಳಿದಾಗ ಅವಳಿಗೆ ತಕ್ಷಣ ಉತ್ತರಿಸಲಾಗಲಿಲ್ಲ. ಪರಿಮಳ ಜೈನ್ ತಾನೇ ಅವಳ ಪರವಾಗಿ ಮಾತನಾಡುತ್ತಾ, ಭರತ್ ಇಲ್ಲದೆ ಒಬ್ಬಳೇ ಬಂದಿದ್ದಾಳೆ, ನಮ್ ಅಂಥವರ ಜೊತೆ ಅವಳಿಗೆ ಬೋರ್ ಆಗ್ಬೋದು, ನಿಮ್ ಗುಂಪಿಗೆ ಕರ್ಕೊಂಡು ಹೋಗು ಪ್ರಭಂಜನ್ ಎಂದಾಗ ಅವನು ಹುಬ್ಬಿರಿಸಿ ಭುಜ ಕುಣಿಸಿದ. ಓ ಶೋರ್, ಬನ್ನಿ. ಅಭಿರಾಮಿ ಅನುಮಾನಿಸಿದಾಗ ಪ್ರಮೀಳಾ ಜೈನ್ ಅವಳ ಬೆನ್ತಟ್ಟಿ, ಹೋಗು, ಅವನು ಫ್ರೆಂಡ್ಸ್ ಕಂಪನಿ ಎಂಜಾಯ್ ಮಾಡು, ಆಮೇಲೆ ನಾನೇ ಕಾರ್ನಲ್ಲಿ ನಿನ್ನನ್ನು ಮನೆ ಕಳಿಸುವ ವ್ಯವಸ್ಥೆ ಮಾಡ್ತೀನಿ ಎಂದು ಹುರಿದುಬ್ಬಿಸಿದಾಗ ಅಭಿರಾಮಿ ಪ್ರಭಂಜನನ್ನು ಹಿಂಬಾಲಿಸಬೇಕಾಯಿತು. ಮೇಲಿನ ಸುತ್ತಲೂ ಹಕ್ಕಿಗಳಂತೆ ಕಲರವ ಮಾಡುತ್ತಾ ನಿಂತಿದ್ದ ದೊಡ್ಡ ಗುಂಪಿನ ಬಳಿ ಪ್ರಭಂಜನ್ ಅಭಿರಾಮಿಯನ್ನು ಕರೆದೊಯ್ದ. ಹಾಯ್ ಪುಕ್ಸ್, ನಮ್ಮ ಗುಂಪಿಗೆ ಹೊಸಬರು ಬಂದಿದ್ದಾರೆ, ಮೀಟ್ ಮಿಸಸ್ ಅಭಿರಾಮಿ. ಅರೆಕ್ಷಣ ಗಲಾಟೆ ಸ್ತಬ್ಧವಾಗಿ ಎಲ್ಲರ ದೃಷ್ಟಿ ಅವಳತ್ತ ಹರಿಯಿತು. ಮಿಸಸ್, how disappointing, ಮದುವೆ ಆದವರ ಎಂಥ ನಿರಾಶೆ. Who is the lucky guy? ಯಾರು ಆ ಅದೃಷ್ಟವಂತ? Hi, hello, please meet you. ಎಲ್ಲರ ಗಲಾಟೆ ಗಲಭೆಯ ಮಧ್ಯೆ ಅಭಿರಾಮಿ ತಬ್ಬಿಬ್ಬಾಗಿ ನಿಂತುಬಿಟ್ಲು. ಪ್ರಭಂಜನ್ ಅವಳ ಸಹಾಯಕ್ಕೆ ಬಂದ. ಚೋಡೋ ಯಾರ್, ನೀವೆಲ್ಲ ಹೀಗೆ ಮುತ್ಕೊಂಡ್ಬಿಟ್ರೆ ಅವರು ಹೆದರ್ಬಿಡ್ತಾರೆ. Don't worry Abhirami, ನನ್ನ ಫ್ರೆಂಡ್ಸ್ ಎಲ್ಲ ಹಾಗೆ ಗಲಾಟೆ ಮಾಡೋ ಸಂದರ್ಭಕ್ಕೆ ಕಾಯ್ತಾ ಇರ್ತಾರೆ. ಬಟ್ ಒಂದ್ಸಲ ಸ್ನೇಹಿತರಾಗ್ಬಿಟ್ರೆ ಒಬ್ಬೊಬ್ಬರ ಸ್ವಭಾವನೂ ಚೆನ್ನಾಗಿ ಅರ್ಥ ಮಾಡ್ಕೊತೀರಿ. ಎಲ್ಲರನ್ನು ಪರಿಚಯ ಮಾಡಿಸ್ತೀನಿ. ಇವನು ವಿನಯ್ ಮೆಹತ್, ಸಂಜೀವ್ ರಾಕ್, ರಾಕೇಶ್ ಪಟೇಲ್. ಮುಂದೆ ಅವನು ಹೇಳಿದ ಹೆಸರೊಂದು ಅವಳ ತಲೆಯೊಳಗೆ ಪ್ರವೇಶಿಸಲಿಲ್ಲ. ಕೆನೆ ಬಣ್ಣದ ಶೇರ್ವಾನಿ, ಕುತ್ತಿಗೆಯ ಸುತ್ತಲೂ ವಸ್ತ್ರ ಧರಿಸಿ ಮಿಂಚು ಹೊಳೆಯುವಂತೆ ನಗೆ ಬೀರುತ್ತಾ ಲವಲವಿಕೆಯಿಂದ ಮಾತನಾಡುತ್ತಿದ್ದ ಪ್ರಭಂಜನ್ನಿಂದ ಅವಳಿಗೆ ಕಣ್ಣು ಕೀಳಾಗಿರಲಿಲ್ಲ.
Last but not the least, ಇವಳು ಪೂಜೋಹಿತ್. ಕೊನೆಯಲ್ಲಿ ನಿಂತಿದ್ದ ಹುಡುಗಿಯನ್ನು ಪರಿಚಯಿಸಿದಾಗ ಅಭಿರಾಮಿ ಕಣ್ಣು ತೆರೆದು ಮಾಡಿ ಅವಳತ್ತ ನೋಡಿದ್ಲು. ಅಚ್ಚ ನೀಲಿಯ ಮೇಲೆ ಕರಕುಶಲ ಕೆಲಸ ಮಾಡಿದ ಸೀರೆ, ಅದೇ ಮಾದರಿಯ ತುಂಡು ರವಿಕೆ, ಭುಜದವರೆಗೆ ಅಲೆ ಅಲೆಯಾಗಿ ಹಾರಲು ಬಿಟ್ಟ ಕಂದು ಬಣ್ಣದ ತಲೆ ಕೂದಲು, ನೀಟಾಗಿ ಮೇಕಪ್ ಮಾಡಿದ ಹಲ್ಲು ಬಿಳುಪಿನ ಮುಖ, ಅದರಲ್ಲಿ ಎತ್ತಿ ಕಾಣುತ್ತಿದ್ದ ಲೈನರ್ ಲೇಪಿದ ಕಂದು ಬಣ್ಣದ ಕಣ್ಗಳು, ಮೂಗಿನಲ್ಲಿದ್ದ ತೆಳುವಾದ ಚಿನ್ನದ ಉಂಗುರ, ಅಚ್ಚಗೆಂಪು ರಂಗು ಹಚ್ಚಿದ ತುಟಿಗಳು, ಚಿತ್ತಾಕರ್ಷಕ ಮೆಹಂದಿ ಲೇಪಿಸಿದ ನೀಲ ಬೆರಳುಗಳು, ಕಣ್ಣಂಚಿನಲ್ಲೇ ನಗು ಅಡಗಿಸಿಕೊಂಡಿದ್ದ ಆ ರೀತಿ ಅವಳ ಒಳಗೊಳಗೆ ನಗುತ್ತಿದ್ದಾಳೆ ಎಂಬ ಭಾವನೆ ಮೂಡಿಸುತ್ತಿತ್ತು. ಹಲೋ ಎಂದು ಮೆಲುವಾಗಿ ನುಡಿದಾಗ ಆ ಮೃದು ಧ್ವನಿ ಅವಳ ಅಂತರಾಳದಿಂದ ಹೊರ ಹೊಮ್ಮಲಿಲ್ಲ ಎಂದು ಸ್ಪಷ್ಟವಾಗಿ ಅರಿವಾಗ್ತಿತ್ತು. ನೀನು ನೀನು ಬಸಂತ್ ಘಾಸಿಯವರ ಮಗಳಲ್ವಾ? ಅಭಿರಾಮಿ ಇದ್ದಕ್ಕಿದ್ದಂತೆ ಕೇಳಿದಾಗ ಎಲ್ಲರೂ ಆಶ್ಚರ್ಯಚಕಿತರಾಗಿ ಅವಳತ್ತ ನೋಡಿದ್ರು. ಇದೇ ತಾನೇ ಬಂದ ಹುಡುಗಿ ಅವಳ ತಂದೆ ಹೆಸರು ಗೊತ್ತಾಗಲು ಸಾಧ್ಯವೇ? ಹೌದು, ನಿಮಗೆ ಹೇಗೆ ಗೊತ್ತಾಯ್ತು? ಪೂಜೋಹಿತಳ ದನಿಯಲ್ಲಿ ಆಶ್ಚರ್ಯ ತುಂಬಿತ್ತು. ಅದಕ್ಕೇನು ಉತ್ತರ ನೀಡಬೇಕೆಂದು ತಿಳಿಯಲಾರದೆ ಕಕ್ಕಾಬಿಕ್ಕಿಯಾದವಳು ಅಭಿರಾಮಿ. ಆಗಲೂ ಪ್ರಭುಂಜನ್ ಅವಳ ಸಹಾಯಕ್ಕೆ ಬಂದು, ಮಮ್ಮಿ ಆಗ್ಲೇ ನಿಮ್ಮ ತಂದೆ ತಾಯಿ ಪರಿಚಯ ಮಾಡಿಸಿರ್ಬೇಕು ಎಂದಾಗ ಅಭಿರಾಮಿ ನಿರಾಳವಾಗಿ ಉಸಿರಾಡಿದ್ಲು. ಪಾರ್ಟಿ ತುಂಬ ವೈಭವವಾಗಿ ನಡೆಯಿತು. ಟೇಬಲ್ಗಳ ಮೇಲೆ ತುಂಬಿದ ವಿವಿಧ ರೀತಿಯ ತಿನಿಸುಗಳ, ಸಾಲಾಗಿ ಜೋಡಿಸಿಟ್ಟ ಪಾನೀಯಗಳು, ಎಲ್ಲೆಲ್ಲೂ ರಂಗು ರಂಗಾದ ತೂಗು ದೀಪಗಳು, ಜನಗಳು ಗುಂಪು ಗುಂಪಾಗಿ ನಿಂತು ಉಪಹಾರ ಸೇವಿಸುತ್ತಾ ಹರಟೆ ಹೊಡೆಯುತ್ತಿದ್ದ ರೀತಿ ಎಲ್ಲ ಅಭಿರಾಮಿ ಕಣ್ಣರಳಿಸಿ ಬೆರಗಾಗಿ ನೋಡುತ್ತಿದ್ಲು. ಈ ವಾತಾವರಣ ತನಗೆ ಹೊಸದಲ್ಲ. ಈ ಪಾರ್ಟಿಗೆ ತಾನು ಇದೇ ಮೊದಲ ಬಾರಿ ಬಂದಿದ್ದಲ್ಲ. ಇದೇ ರೀತಿಯ ಸಂಭ್ರಮ, ಇದೇ ಜನಜಂಗುಳಿ, ಇದೇ ಬಗೆಯ ಆಚರಣೆ ಯಾವಾಗ ಎಲ್ಲಿ ಹ್ಮ್ ಯಾವುದು ಅರಿವಿಗೆ ಬರ್ತಿಲ್ಲ ಎಂದು ಅವಳ ಮನಸ್ಸು ಗಲಿಬಿಲಿಗೊಂಡಿತ್ತು. ಸ್ಪೀಕರ್ನಿಂದ ಆಕರ್ಷಕ ತಾಳದ ಹಿಂದಿ ಸಿನಿಮಾದ ಗೀತೆ ಕೇಳಿ ಬರ್ತಿತ್ತು. ಪ್ರಭುಂಜನ್ ಗೆಳೆಯ ಗೆಳತಿಯರ ಗುಂಪು ತಮ್ಮದೇ ಶೈಲಿಯಲ್ಲಿ ನೃತ್ಯ ಮಾಡುತ್ತಾ ಕೇಕೆ ಹಾಕೊಂಡು ಖುಷಿಯಾಗಿದ್ರು. ಪ್ರಭುಂಜನ್ ಅಭಿರಾಮಿಯ ಬಳಿ ಬಂದು ಮುಂದೆ ಬಾಗಿ ಕೈ ಚಾಚಿ ನೃತ್ಯಕ್ಕೆ ಕರೆದಾಗ ಅವಳು ನಕ್ಕು ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ಲು. ಅಷ್ಟರಲ್ಲಿ ಪೂಜೋ ಇತ್ ಬಂದು ಪ್ರಭುಂಜನ್ ಭುಜ ಹಿಡಿದು ನರ್ತಿಸುತ್ತಾ ಕರೆದೊಯ್ದ್ಲು. ಸಂಜೆ ಏಳುವರೆಗೆ ಬಂದಿದ್ದ ಅಭಿರಾಮಿಗೆ ರಾತ್ರಿ ಹತ್ತು ಗಂಟೆವರೆಗೆ ಹೊತ್ತು ಜಾರಿದ್ದೇ ತಿಳಿಯಲಿಲ್ಲ. ಒಬ್ಬೊಬ್ಬರಾಗಿ ಅತಿಥಿಗಳು ಕರಗುತ್ತಿದ್ದಂತೆ ಪರಿಮಳ ಜೈನ್ ಅಭಿರಾಮಿಯ ಬಳಿ ಬಂದ್ಲು. ನಿಮ್ಮ ಅತ್ತೆ ಮಾವ ಎರಡು ಸಲ ಫೋನ್ ಮಾಡಿ ವಿಚಾರಿಸಿದ್ರು. ಹೊಸ ವಾತಾವರಣಕ್ಕೆ ಸೊಸೆ ಹೊರಟು ಹೋಗಿದ್ದಾಳೆ ಅನ್ನೋ ಆತಂಕ ಅವರಿಗೆ. ಇಷ್ಟು ಲೇಟಾಗಿ ಡ್ರೈವರ್ ಜೊತೆ ನಿನ್ನೊಬ್ಬಳನ್ನೇ ಮನೆ ಕಳ್ಸೋಕೆ ಧೈರ್ಯ ಬರ್ತಿಲ್ಲ ಪ್ರಭುಂಜನ್ ಎಂದು ಕೂಗಿದಾಗ ಗೆಳೆಯರ ಗುಂಪು ಭೇದಿಸಿಕೊಂಡು ಅವನು ಬಂದ.
ಏನ್ ಮಾಜಿ, ಅಭಿರಾಮಿನ ಅವರ ಮನೆಗೆ ನೀನೇ ಕಾರ್ನಲ್ಲಿ ಬಿಟ್ಬಿಟ್ ಬಾ ಹೋಗು. ಅವನು ಒಂದು ಕ್ಷಣವೂ ತಡವರಿಸದೆ, ಓ ಶೋರ್, ಬನ್ನಿ ಅಭಿರಾಮಿ. ಸಾರಿ, ಪಾರ್ಟಿ ಮುಗಿಯೋದು ತುಂಬ ಲೇಟಾಗಿ ಹೋಯ್ತು. ನಮ್ಮನೆ ವಾತಾವರಣ ನಿಮಗೆ ಹೇಗೆ ಅನ್ಸ್ತೋ ಏನೋ ಎಂದಾಗ ಅಭಿರಾಮಿ ನಕ್ಕಳು. ನಿಜಕ್ಕೂ ಅವಳು ಒಂದೊಂದು ಕ್ಷಣವೂ ಮನಸಾರ ಸ್ವಾದಿಸುತ್ತಾ ಆನಂದ ಪಡ್ತಿದ್ದುದು ಸತ್ಯ ಅವನಿಗೆ ಹೇಗೆ ಗೊತ್ತಾಗಬೇಕು? ಹಾಗೇನಿಲ್ಲ, ನನಗೆ ತುಂಬ ಇಷ್ಟ ಆಯಿತು. ಹಾಗಾದರೆ ಆಗಾಗ ನಮ್ಮನೆಗೆ ಬರ್ತಾನೆ ಇರಬೇಕು. ಬರೋದೇನು, ಇಲ್ಲೇ ಇರಬೇಕಾದವಳು ನಾನು. ಈ ಮಾತು ಅವಳ ನಾಲಿಗೆ ತುದಿವರೆಗೂ ಬಂದಿತು. ಆದರೆ ಬಹಳ ಪ್ರಯಾಸದಿಂದ ತಡೆದುಕೊಂಡ್ಳು. ನಂತರ ಪರಿಮಳ ಜೈನ್ ಕಡೆಗೆ ತಿರುಗಿ, ನಾನು ಅಪ್ಪಾಜಿಗೆ ಸಾರಿ ನಿಮ್ಮ ಅಪ್ಪಾಜಿಗೆ ಹೇಳಿ ಹೋಗ್ಬೋದೆ ಎಂದು ಕೇಳಿದಾಗ ಪರಿಮಳ ತಲೆಯಾಡಿಸಿದ್ಲು. ಅವರು ಇಷ್ಟೊತ್ತಿಗೆ ಮಲಗಿಬಿಟ್ಟಿರ್ತಾರೆ. ನಾನು ಹೇಳ್ತೀನಿ, ನೀನು ಹೋಗ್ಬಿಟ್ ಬಾ, ಗುಡ್ ನೈಟ್. ದಾದಾಜಿ ಮೊದಲಿನಿಂದ ಹಾಗೆ ರಾತ್ರಿ ಒಂಬತ್ತು ಗಂಟೆಗೆಲ್ಲ ಮಲಗಿಬಿಡ್ತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸೂರ್ಯ ಮುಳುಗೋಕ್ಕೂ ಮುಂಚೆ ಅವರ ಊಟ ಮುಗಿಸ್ಬಿಡ್ತಾರೆ. ಬಿಳಿ ಬಣ್ಣ ಬಿಟ್ಟರೆ ಬೇರೆ ಬಣ್ಣದ ಬಟ್ಟೆ ಹಾಕಲ್ಲ. ನಾನು ಬುದ್ಧಿ ತಿಳಿದಾಗಿನಿಂದಲೂ ನೋಡ್ತಾ ಇದ್ದೀನಿ. ಬಿಳಿ ಧೋತಿ, ಬಿಳಿ ಜುಬ್ಬ, ದಿನದ ಹೆಚ್ಚು ಕಾಲ ಪೂಜೆ ಪ್ರಾರ್ಥನೆಯಲ್ಲೇ ಕಳೆದ್ಬಿಡ್ತಾರೆ. ಅವರು ಬಾಯಿ ತುಂಬ ಮಾತನಾಡೋದನ್ನು ನಾನು ನೋಡೇ ಇಲ್ಲ. ಕಾರಿನ ಬಳಿ ಬರೋವರೆಗೂ ಪ್ರಭಂಜನ್ ಎಡಬಿಡದೆ ಮಾತಾಡ್ತಿದ್ದ. ಕಾರಿನ ಬಾಗಿಲು ತೆಗೆದು ಇಬ್ಬರು ಮುಂದಿನ ಸೀಟ್ನಲ್ಲಿ ಕುಳಿತಾಗ ಅವನು ಅವಳ ಕಡೆ ನೋಡಿ ನಕ್ಕ. ಆದರೆ ಒಂದು ಮಾತಂತೂ ನಿಜ, ಅವರಿಗೆ ನನ್ನನ್ನು ಕಂಡ್ರೆ ಅತಿಶಯವಾದ ಪ್ರೀತಿ. ಅಭಿರಾಮಿಯ ತುಟಿಗಳಲ್ಲೂ ನಗೆಯೊಂದು ಮೂಡಿತು. ಹೆದರ್ಕೋಬೇಡಿ, ನಾನು ಜಾಸ್ತಿ ಡ್ರಿಂಕ್ಸ್ ತಗೊಂಡಿಲ್ಲ, ಸೇಫಾಗಿ ನಿಮ್ಮನ್ನು ಮನೆ ತಲುಪಿಸ್ತೀನಿ ಎನ್ನುತ್ತಾ ಕಾರ್ ಸ್ಟಾರ್ಟ್ ಮಾಡಿದ. ಕಾರ್ ಮುಂದೆ ಸಾಗುತ್ತಿದ್ದಂತೆ ಅಭಿರಾಮಿ ಅವನ ಕಡೆ ತಿರುಗಿ, ಎಲ್ಲರದು ಪರಿಚಯ ಮಾಡಿಸಿದ್ರಿ, ನಿಮ್ಮ ಬಗ್ಗೆನೇ ಹೇಳ್ಕೊಳ್ಳಿಲ್ವಲ್ಲ, ಏನ್ ಮಾಡ್ತಾ ಇದ್ದೀರಿ? I C F A I ಕಾಲೇಜ್ನಲ್ಲಿ ಎಂ ಬಿ ಎ ಓದ್ತಾ ಇದ್ದೀನಿ. ಮ್ಯೂಸಿಕ್ ಕೇಳೋದು, ಇಂಟರ್ನೆಟ್ ಚಾಟಿಂಗ್ ನನಗಿಷ್ಟವಾದ ಹಾಬೀಸ್. ಮುಂದೆ ಅಭಿರಾಮಿ ಯಾಕೋ ಮಾತನಾಡಲಿಲ್ಲ. ಯಾವುದೋ ನೆನಪಿನ ಗುಂಗಿನಲ್ಲಿ ಮುಳುಗಿ ಹೋದವಳಂತೆ ಅನ್ಯ ಮನಸ್ಕಳಾಗಿದ್ಲು. ಕಾರ್ ಭರತ್ನ ಮನೆಯ ಮುಂದೆ ನಿಂತಾಗ ಪ್ರಭಂಜನ್ ಕೇಳಿದ, ನಾನು ಒಳಗೆ ಬಂದು ಬಿಡಬೇಕಾ? ಬೇಡ thanks, ನಾನು ಹೋಗ್ತೀನಿ, ಪರವಾಗಿಲ್ಲ. ನಾನು ಜೊತೆಗೆ ಬರ್ತಿದ್ದೆ, ಆದರೆ ಮನೆಯಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಕೊಡ್ತೀರಾ? ಅಭಿರಾಮಿ ಇದ್ದಕ್ಕಿದ್ದಂತೆ ಕೇಳಿದ್ಲು. ಹೋ ಶೋರ್, ತಗೊಳ್ಳಿ, ನನ್ನ ಕಾರ್ಡ್ ಇದು. ಪ್ರಭಂಜನ್ ಡ್ಯಾಶ್ ಬೋರ್ಡಿನಿಂದ ತೆಗೆದು ಕಾರ್ಡ್ ಅವಳ ಕೈ ಕೊಟ್ಟ. ಅಭಿರಾಮಿ ಅದನ್ನು ತೆಗೆದುಕೊಂಡು ಪರ್ಸ್ನಲ್ಲಿ ಇಟ್ಕೊಂಡ್ಳು. ಎಂಥ ಆಶ್ಚರ್ಯ! ಸಂಕೋಚವೇ ಇಲ್ಲದೆ ಬಂದಂತಿದ್ದ ಅನಂತಪುರದ ಹುಡುಗಿ ಆ ರಾತ್ರಿ ಹೊತ್ತು ಏಕಾಂತ ವಾತಾವರಣದಲ್ಲಿ ಆಗ ತಾನೇ ಪರಿಚಯವಾದ ತರುಣನ ಫೋನ್ ನಂಬರನ್ನು ನಿಸ್ಸಂಕೋಚದಿಂದ ಕೇಳಿ ಪಡೆಯೋದೆಂದ್ರೆ? ಕಾರ್ ತಿರುವಿನಲ್ಲಿ ಮರೆ ಆಗೋವರೆಗೂ ಅಭಿರಾಮಿ ಗೇಟಿನ ಬಳಿಯೇ ನಿಂತಿದ್ಲು.
ಅವನ ಹೆಸರನ್ನು ಗಟ್ಟಿಯಾಗಿ ಕೂಗಿ ವಾಪಸ್ ಕರೀಬೇಕು ಎಂಬ ಹೃದಯದಲ್ಲಿ ಬೋಗೊರೆಯುತ್ತಿದ್ದ ಭಾವನೆಯನ್ನು ಹತ್ತಿಕ್ಕಿಕೊಳ್ಳುತ್ತಾ ಗೇಟ್ ತೆರೆದು ಒಳಗೆ ಹೋದ್ಲು. ಅಭಿರಾಮಿ ಸುರಕ್ಷಿತವಾಗಿ ಬಂದಿದ್ದನ್ನು ಕಂಡು ರಾಯರು ಇಂದಿರಮ್ಮ ನಿರಾಳವಾಗಿ ಉಸಿರಾಡಿದ್ರು. ಜೈನ್ ಮನೆಯವರ ಬಗ್ಗೆ ಹೊಸಬರೇನೂ ಅಲ್ಲ, ಆದರೂ ಮೊದಲನೇ ಸಲ ನೀನ್ ಒಬ್ಬಳೇ ಹೋಗಿದ್ದು ನಮಗೆ ಆತಂಕ ಆಗಿತ್ತು. ಸದ್ಯ ಸುರಕ್ಷಿತವಾಗಿ ಬಂದಿಯಲ್ಲ, ಅದೇ ಸಮಾಧಾನ ಇಂದಿರಮ್ಮ ಹೇಳುತ್ತಿದ್ದಂತೆ ರಾಯರು ಕೇಳಿದ್ರು. ಯಾರು ಬಿಟ್ರು ಮನೆ ತನಕ? ಪ್ರಭುಂಜನ್ ಎನ್ನುವಾಗ ಸಕ್ಕರೆ ಸವಿದಂತೆ ಅವಳ ಮುಖ ಅರಳಿತು. ಮನೆಯೊಳಗೆ ಕರಿಬಾರ್ದಿತ್ತಾ? ರಾಯರು ಹೇಳಿದಾಗ ಅಭಿರಾಮಿ ಅವರತ್ತ ನೋಡಿದ್ಲು. ನಿಮಗೆ ಪ್ರಭುಂಜನ್ ಎಷ್ಟು ದಿನದಿಂದ ಗೊತ್ತು? ರಾಯರು ನಗುತ್ತಾ, ಅವನು ಚಿಕ್ಕ ಹುಡುಗ ಆದಾಗ್ಲಿಂದಲೂ ನೋಡ್ತಾ ಇದ್ದೀನಿ. ಯಾಕೆ? ಏನ್ ಅನ್ಸುತ್ತೆ ನಿಮಗೆ ಅವನ ಬಗ್ಗೆ? ತುಂಬ ಒಳ್ಳೆ ಹುಡುಗ, ಅಷ್ಟು ಶ್ರೀಮಂತಿಕೆ ಇದ್ರೂ ಚೂರು ಜಂಬ ಇಲ್ಲ. ರಾಯರು ನೀಡಿದ ವಿವರಣೆ ಅವಳಿಗೆ ಸಂತೃಪ್ತಿಕೊಂಡಿತು. ಗುಡ್ ನೈಟ್ ಮಾವ, ನೀವು ಅಮ್ಮ ಮಲ್ಕೊಳ್ಳಿ ಎಂದು ಮಹಡಿ ಏರಿ ಹೋದ್ಲು. ಬಟ್ಟೆ ಬದಲಾಯಿಸಿಕೊಂಡು ಹಾಸಿಗೆ ಮೇಲೆ ಉರುಳಿದ್ರೂ ನಿದ್ದೆ ಅವಳಿಂದ ದೂರವಾಗಿತ್ತು. ಮತ್ತೆ ಮತ್ತೆ ಪ್ರಭುಂಜನ ನಗುಮುಖ, ಮಾತುಗಾರಿಕೆ ಅವಳ ಮನಸ್ಸನ್ನು ಆವರಿಸುತ್ತಿತ್ತು. ಅಶಾಂತಿಯಿಂದ ಆತಂಕದಿಂದ ರಾತ್ರಿ ಇಡೀ ಹೊರಳಾಡಿದ್ಲು. ಮೆತ್ತನೆಯ ಹಾಸಿಗೆ ಅವಳ ಪಾಲಿಗೆ ಮುಳ್ಳಿನ ಮಂಚದಂತಾಗಿತ್ತು. ತೀರಾ ತಡವಾಗಿ ನಿದ್ದೆ ಹತ್ತಿದ್ದು ಅವಳಿಗೆ ಬೆಳಿಗ್ಗೆ ಎಚ್ಚರವಾದಾಗ ಒಂಬತ್ತು ಗಂಟೆ. ಅಭಿರಾಮಿ ಸರಕ್ಕನೆ ಎದ್ದು ಕುಳಿತವಳೆ ಪರ್ಸಿನಲ್ಲಿ ತಡ ಕಾಡಿ ಪ್ರಭುಂಜನನ ಕಾರ್ಡ್ ತೆಗೆದು ಫೋನ್ ತೆಗೆದುಕೊಂಡು ನಂಬರ್ ತಿರುಗಿಸಿದ್ಲು. ಹಲೋ ಅಭಿರಾಮಿ. ಅವನ ಧ್ವನಿ ಕೇಳುತ್ತಲೇ ರಾತ್ರಿಯಿಡೀ ದುಗುಡದಿಂದ ಬಳಲಿದ ಮನಸ್ಸಿಗೆ ತಂಪು ಅನುಭವವಾಯಿತು. ನಾನೇ ಅಂತ ಹೇಗೆ ಗೊತ್ತಾಯಿತು? ಭರತ್ ಊರ್ನಲ್ಲಿಲ್ಲ. ನನ್ನ ಮೊಬೈಲ್ಗೆ ನಿಮ್ಮ ಮನೆಯಿಂದ ಇನ್ಯಾರೂ ಫೋನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಪ್ರಭಂಜನ್, ಇವತ್ತು ನಿಮ್ಮನ್ನು ಕಾಲೇಜಿನ ಬಳಿ ಭೇಟಿ ಮಾಡ್ಬೋದೇ? ಓ ಶೋರ್, ಎಷ್ಟೊತ್ತಿಗೆ ಬರ್ತೀರಿ? ನೀವು ಎಷ್ಟೊತ್ತಿಗೆ ಹೋಗೋದು? ಅವನು ನಕ್ಕು ಸದ್ದು ಕೇಳಿಸಿತು. ನಾನು ಕಾಲೇಜಿನಿಂದಲೇ ಮಾತನಾಡ್ತಾ ಇರೋದು. ನಾನು ಹತ್ತು ಗಂಟೆಗೆ ಬರ್ತೀನಿ. ಶೋರ್, ಬನ್ನಿ, ಬಾಯ್ ಎಂದು ಫೋನ್ ಸಂಪರ್ಕ ಕಡಿತು. ಅಭಿರಾಮಿ ತಡವಾಗಿ ಎದ್ದು ಬಂದಿದ್ದು ಕಂಡರೂ ಇಂದಿರಮ್ಮ ಏನೂ ಆಕ್ಷೇಪಣೆ ಮಾಡಲಿಲ್ಲ. ಹಿಂದಿನ ರಾತ್ರಿ ತಡವಾಗಿ ಬಂದು ಆಯಾಸಗೊಂಡಿದ್ದಾಳೆಂದು ಸುಮ್ಮನಾಗಿದ್ರು. ಅಭಿರಾಮಿ ಸರಸರನೆ ಸ್ನಾನ ಮುಗಿಸಿ ಅಲಂಕರಿಸಿಕೊಂಡು ಬಂದಾಗ ಮಾತ್ರ ಅವರಿಗೆ ತಡೆಯಲಾಗಲಿಲ್ಲ. ಎಲ್ಲಿಗಾದರೂ ಹೊರಗಡೆ ಹೊರಟಿದ್ಯಾ ಅಭಿ ಎಂದು ಕೇಳಿದರು. ಅಮ್ಮ, ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಭಿರಾಮಿ ತಡವರಿಸದೆ ಹೇಳಿದಾಗ ಅವರು ಆಶ್ಚರ್ಯದಿಂದಲೇ ಹುಬ್ಬೇರಿಸಿದ್ರು. ಈ ಊರಿನಲ್ಲಿ ನಿನ್ಗ್ಯಾ ಫ್ರೆಂಡ್? ನಿನ್ನೆ ಪಾರ್ಟಿಗೆ ಹೊಸದಾಗಿ ಪರಿಚಯ ಆಗಿದ್ದು. ನಾನು ಬರೋದು ಲೇಟ್ ಆಗ್ಬೋದು, ನೀವು ಮಾವ ಊಟಕ್ಕೆ ಕಾಯಬೇಡಿ ಎಂದು ಅವಳು ಮುಂಬಾಗಿಲು ದಾಟುತ್ತಿದ್ದ ಮತ್ತೆ ಫೋನಿನ ಸದ್ದಾಯಿತು.
ಗಂಗಾದಾಯರು ತೆಗೆದುಕೊಂಡವರೇ, ಅಭಿ, ಭರತ್ ಫೋನ್ ಮಾಡಿದ್ದಾನೆ ಎಂದು ಹೇಳಿದಾಗ ಅಭಿರಾಮಿ ಅರೆಕ್ಷಣ ಹಾಗೆ ನಿಂತಳು. ಮರುಕ್ಷಣದಲ್ಲಿ ಆ ಮಾತು ತನಗೆ ಕೇಳಿಸಲೇ ಇಲ್ಲವೆಂಬುವಂತೆ ನಟಿಸಿ ಗೇಟ್ ತೆಗೆದುಕೊಂಡು ಅವಳು ಹೊರಗೆ ಧಾವಿಸಿದಾಗ ಅವಳ ಹಿಂದೆಯೇ ಅಭಿ, ಅಭಿ ಭರತ್ ಮಾತನಾಡ್ತಿದ್ದಾನೆ ಕಣೆ ಎಂದು ಕೂಗುತ್ತಾ ಬಂದ ಇಂದಿರಮ್ಮ ಬಾಗಿಲಲ್ಲೇ ನಿಂತುಬಿಟ್ರು. ಅಭಿರಾಮಿ ಆಗಲೇ ಆಟೋ ಕರೆದು ಅದರೊಳಗೆ ಕುಳಿತಿದ್ಲು. ಅವರ ಕಣ್ಮುಂದೆಯೇ ಆಟೋ ಬುರ್ರೆಂದು ಹೋದಾಗ ಅವರಿಗೆ ಕಣ್ಣಲ್ಲಿ ನೀರು ಬರುವಂತಾಯಿತು. ಯಾಕಿನ್ನು ಇಲ್ಲೇ ನಿಂತಿದೀಯಾ ಇಂದ್ರ? ಗಂಗಾದಾಯರು ದನಿ ಅವರನ್ನು ಎಚ್ಚರಿಸಿತು. ರೀ Bharat. Please subscribe the channel, like and share. Thank you.